Hi guys, welcome back to my YouTube channel. ಇನಿ ಯಾನ್ ಊರ್ದ ಕೋರಿದ ಸುಕ್ಕ ಮಲ್ತೊಂದುಲ್ಲೆ. ಐಕ್ ಬೋಡಾಪಿನ ಸಾಮಾನ್ ಪೂರ ಉಂಡು. ರಡ್ಡ್ ಒಂಜಿ ಅಂಗಡಿ ಆತ್ ಕೊತ್ತಂಬರಿ, ರಡ್ಡ್ ಟೀ ಸ್ಪೂನ್ ದಾತ್ ಜೀರಿಗೆ, ಐನಾಜಿ ಎಸಳು ಬೆಳ್ಳುಳ್ಳಿ, ಒಂಜಿ ಟೀ ಸ್ಪೂನ್ ದಾತ್ ಕಿನ್ನಿ ಮುಂಚಿ, ಅಂಚನೆ ಇಡೀ ಗರಂ ಮಸಾಲೆ ಎಲ್ಲ ಗೆತ್ತೊಂದೆ ರೌಂಡ್ ಐಟ್. ಅಂಚನೆ ಒಂತೆ ಕಸ್ಕಸ ಕಸ್ಕಸಲ ಉಂಡು. ಬೊಕ್ಕ ಒಂತೆ ಮಂಜಲ್ದ ಪೊಡಿ. ಮಂಜಲ್ದ ಪೊಡಿಲ ಗೆತ್ತೊಂದೆ ಒಂತೆ. ಬೊಕ್ಕ ರಡ್ಡ್ ಮುಷ್ಟಿದಾತ್ ಕಿನ್ನಿ ಮುಂಚಿ. ಯಾನ್ ಊರ್ದ ಮುಂಚಿ ಇಜ್ಜೆನ ಕೈಟ್, ಅಂಚ ಘಾಟಿ ಮುಂಚಿನ ಗೆತ್ತೊಂದೆ. ಮಸ್ತ್ ಖಾರ ಇಜ್ಜಿ, ಅದ ಉಂಡು. ಅಂಚ ಒಂಜಿ ಇರುವತ್ತೈದು ಮುಂಚಿ ಮುಟ್ಟ ಉಂಡು. ಸೆ ಪೂರ ಒಂದೆನ್ ಡ್ರೈ ರೋಸ್ಟ್ ಮಲ್ಪೊಡು. ಒಂಜಿ ಬಣಲೆ ದೀತೆ, ಐಕ್ ಕಿನ್ನಿ ಮುಂಚಿ, ಕೊತ್ತಂಬರಿ, ರಡ್ಡ್ ಸರ್ ಬೇಸೊಪ್ಪು, ಅಂಚನೆ ಪೂರ ಗರಂ ಮಸಾಲೆ ಪೂರ ಫ್ರೈ ಮಲ್ತುದು ಚಪ್ಪೆ ಆಯಿ ಬೊಕ ಮಿಕ್ಸಿ ಪಾಡೊಂದೆ. ಪೊಡಿ ರೆಡಿ ಆಂಡ್. ಕಲರ್ ಎಂಚ ರೆಡ್ ಉಂಡು. ಉಂದು ಊರ್ದ ಕೋರಿ. ಅಂಚನೆ ನೆಟ್ಟೊಂದು ರಡ್ಡ್ ಕೆಜಿ ಮುಟ್ಟ ಉಂಡು. ಅವೆನ್ ಕ್ಲೀನ್
ನೀರುಳ್ಳಿ ಬೇಯರೆ ದಿತ್ತೆ ಫ್ರೈ ಮಲ್ಪೆರೆಗ್.
ಒಂಜಿ ಬಣ್ಣದ ಬಾಜನ ದೀತೆ.
ಒಂತೆ ತಾರದೆಣ್ಣೆಲ ಬೊಕ್ಕ ತುಪ್ಪಲ ಪಾಡ್ದುದು.
ಐಕ್ ಒಂಜಿ ನಾಲೈನ್ ನೀರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದೆ.
ನೀರುಳ್ಳಿ ಬ್ರೌನ್ ಕಲರ್ ಆಂಡ್. ಒಂಜಿ ಕಿನ್ನಿ ಕಿನ್ನಿ ರಡ್ಡ್ ಟೊಮೆಟೊ.
ಅಂಚನೆ ಒಂಜಿ ಟೊಮೆಟೊ ಪಾಡೊಂದೆ.
ಅಂಚನೆ ಬೊಕ್ಕ ಒಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಕೋರಿ ಪೂರ ಕೊಚ್ಚಿದ್ ಕ್ಲೀನ್ ಮಲ್ತೊಂದು ಅಂಚನೆ ಒಂತೆ ಪುಳಿತ ನೀರ್ಲ ಗೆತ್ತೊಂದವೆ.
ಬೊಕ್ಕ ಒಂತೆ ಪುಳಿತ ನೀರು ಬೇಯರೆ ದೀಕಸೆ.
ಬೇಯಡೊಂದು ಬೇಯರೆ ಒಂತೆ ಉಪ್ಪುಲ ಪಾಡೊಂದೆ. ನೆಟ್ಟ್ ಒಂಜಿ ಗಡಿದೆತ್ ತಾರಾಯಿ ಗೆತೊಂದೇನು. ಅಂಚನೆ ಒಂದು ಪೊಡಿನ್ ಪಾಡ್ದು ಒಂತೆ ಮಿಕ್ಸ್ ಮಲ್ಪೊಡು ಕೈಟೆ. ಮಿಕ್ಸಿ ಪಾಡೊಡು ಪಂಡ ಇಜ್ಜಿ, ಕೈಟೆ ಮಿಕ್ಸಿ ಪೊಡಿ ಆಪುಂಡು. ಎಡ್ಡೆ ಕೈಟ್ ಇಂಚ ಪಿಜಂಕೊಡು. ಇಂಚ ಪಿಜಂಕಿನ ಪೊಡಿ ಆಪುಂಡು ತಾರಾಯಿ. ಬೇಯ್ತಿನ ಕೋರಿ ಪೊಡಿ ಪಾಡ್ಗ ಎಡ್ಡೆ ಮಲ್ತ್ ಮಿಕ್ಸ್ ಮಲ್ತೊಂದು. ಒಂತೆ ಕೊತ್ತಂಬರಿ ಸೊಪ್ಪುಲ ಪಾಡೊಂದ.
ಕೊತ್ತಂಬರಿ ಸೊಪ್ಪು.
ಖಾರ, ಉಪ್ಪು, ಪುಳಿ ಎಂಚ ಹದ ಉಂಡಂದ್ ತೂದುದು ಗ್ಯಾಸ್ ಆಫ್ ಮಲ್ಪೊಡು.
ಮಿಕ್ಸ್ ಮಲ್ತುದು ನಂಕ್ ಉಪ್ಪು ಸರಿ ಉಂಡ ಕರೆಕ್ಟ್ ಉಂಡ ತೂದುದು ಬೊಕ್ಕ ಖಾರಲ ನಮ ಕರೆಕ್ಟ್ ಉಂಡ ತೂದುದು ಒಂದೊಂದು ಚೂರು ಡ್ರೈ ಆವಡ್ ಬೊಕ್ಕ ಬಂದ್ ಮಲ್ಪೆ ಗ್ಯಾಸ್.